ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ.
ಸರ್, ಡ್ಯಾಟ್ಸನ್ ಒಂದು ಗಾಡಿ ಕಳಿಸ್ಬಿಡಲ್ಲ?
ಹೌದೌದು.
ಡ್ಯಾಟ್ಸನ್ ಯಾವ್ದು ಗಾಡಿ?
Datsun Go Plus seven seater ಇವ್ರೆ. ಅದು ಸೆವೆನ್ ಸೀಟರ್ ಇಲ್ಲ, ಹಿಂದಗಡೆ ಸಿ ಎನ್ ಜಿ ಕಿಟ್ ಹಾಕ್ಸಿದೆ.
ಹಾಂ ಹಾಂ ಹಾಂ
ಸಿ ಎನ್ ಜಿ ಟ್ಯಾಂಕ್ ಇರೋದ್ರಿಂದ ಅದು ಇದಿಲ್ಲ, ಸೀಟ್ ಇಲ್ಲ.
ಮಾಡಲ್ ಎಷ್ಟು ಗಾಡಿ?
Two thousand sixteen.
Owner ಅಣ್ಣ?
ಫಿಫ್ತ್, ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಒಂದು ಲಕ್ಷ ಹದಿನೈದು ಸಾವಿರದ ಇಪ್ಪತ್ತು ಕಿಲೋಮೀಟರ್ ಓಡಿದೆ. ಒಂದು ಲಕ್ಷದ ಹದಿನೇಳು ಸಾವಿರದಲ್ಲಿ ಸರ್ವಿಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಒಂದು ಇಪ್ಪತ್ತೇಳಕ್ಕೆ ಮಾಡಿಸ್ಬೇಕು.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ರೀ, ಫುಲ್ ಕ್ಯಾಶ್.
ಫೀಚರ್ಸ್ ಏನು ಗಾಡಿದು?
ಹಾ.
ಫೀಚರ್ಸ್ ಒಳಗಡೆ?
ಎರಡು ಪವರ್ ವಿಂಡೋ ಬರುತ್ತೆ, A C, Touch screen eleven inches system ಇದೆ.
hmm. ಹ್ಞೂ
ಆ, ಅಷ್ಟೇ. ಎರಡು power window, back side manual window ಬರುತ್ತೆ.
ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜು ಸಿ ಎನ್ ಜಿಲಿ ಇಪ್ಪತ್ತೆಂಟರ ಗಂಟೆ ನಾನು ತೆಗಿತಾ ಇದೀನಿ. ಒಂದ್ ಟ್ಯಾಂಕ್ ಫುಲ್ ಮಾಡ್ಸಿದ್ರೆ ಇನ್ನೂರ ಎಂಬತ್ತು ಕಿಲೋಮೀಟರ್ ಓಡುತ್ತೆ, ಹತ್ತು ಕೆಜಿ ಇಡ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಪೆಟ್ರೋಲ್ ಅಲ್ಲಿ ಒಂದ್ ಲೀಟರ್ ಇಪ್ಪತ್ತಂತೂ ಬಂದೇ ಬರುತ್ತೆ. ಹೈವೇ ಜಾಸ್ತಿ ಬರುತ್ತೆ, ಸಿಟಿ ಒಳಗೆ ಹೇಳ್ತಾ ಇರೋದು.
ಸಿ ಎನ್ ಜಿ ಪೆಟ್ರೋಲ್ ಇದು?
ಹೌದು, C N G with petrol.
Dent scratches ಹತ್ರ ಏನಿಲ್ಲ ಅಲ್ಲ?
ಹಾ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಡೆಂಟ್ ಕ್ರಾಚಸ್ ಏನಿಲ್ಲ. ಫ್ರಂಟ್ ಇದು ಏನು ಬಂಪರ್ ಬಂಪರ್ ಸ್ವಲ್ಪ ಸ್ಕ್ರಾಚ್ ಇದೆ.
ಹ್ಞೂ
ಬ್ಯಾಕು ಅಷ್ಟ್ ಬಿಟ್ರೆ ಇನ್ಯಾವ್ದು ಡೆಂಟ್ ಗಿಂಟ್ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದಲ್ಲಿ?
Location T Dasarahalli, Bengaluru.
Bengaluru.
ಹಾ, five six double zero five seven.
P ದಾಸರಳ್ಳಿನಾ?
ಹೌದು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಎರಡು ಐವತ್ತು ಹೇಳ್ತೀನಿ, ಒಂದ್ ಎರಡು ಮೂವತ್ತಕ್ಕೆ ಬಂದ್ರು ಬಿಡ್ತೀನಿ. ಯಾಕೆಂದ್ರೆ ಮೊನ್ನೆ ಎಲ್ಲ ಒಂದ್ ನಲವತ್ತೇಳು ಸಾವಿರ ಖರ್ಚು ಮಾಡಿ ಫುಲ್ ಸಸ್ಪೆನ್ಷನ್, ಲೋಯರ್ ಆರ್ಮು, ಆಮೇಲೆ full A to Z ready ಮಾಡಿಸ್ಬಿಟ್ಟಿದೀನಿ.
ಹ್ಞೂ ಎರಡು ಮೂವತ್ತು?
ಏನು ಹತ್ತು ರೂಪಾಯಿ ಖರ್ಚಿಲ್ಲ, ತಗೋಬೇಕು, ಹೊಡೆದಾಡ್ಬೇಕಷ್ಟೇ ಅವರು.
ಎರಡು ಮೂವತ್ತು ಫೈನಲ್ಲ?
ಹಾ, ಎರಡು ಮೂವತ್ತು ಫೈನಲ್ ಆಗುತ್ತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಬರ್ಲಿ ಬರ್ಲಿ ಬರ್ಲಿ, ನೋಡುವ.
Thank you.
Okay okay.